ಅತ್ತೆಗೆ ನಾದಿನಿಗೆ ಬುದ್ಧಿ ಹೇಳಿದ ಸೊಸೆ. ಬೆಳಿಗ್ಗೆ 8 ಗಂಟೆಯ ಸಮಯ. ಹಿತ್ತಲಿನಲ್ಲಿ ಹೂಗಿಡಗಳ ಮಧ್ಯೆ ಇರುವ ಬೆಂಚಿನ ಮೇಲೆ ಆಫೀಸ್ಗೆ ಹೋಗದೆ ರಮೇಶ್, ಹೊಲದ ಕೆಲಸಕ್ಕೆ ಹೋಗದೆ ಪ್ರಸಾದ್, ಸಿದ್ದಯ್ಯ ಕೂತಿರುತ್ತಾರೆ. ಡ್ಯಾಡಿ, ಅನಾಮಿಕಾ ನನ್ನನ್ನ ಆಫೀಸ್ಗೆ ನಿಮ್ಮನ್ನ ಕೆಲ್ಸಕ್ಕೆ ಹೋಗ್ಬೇಡ ಅಂತ ಹೇಳಿದ್ದಾಳೆ. ಈ ದಿನ ನಮ್ಮನೇಲಿ ಏನ್ ನಡೆಯುತ್ತೆ? ನನಗ್ ಮಾತ್ರ ನಿಮ್ಮ ಅಮ್ಮಂಗೆ ನಿಮ್ಮ ಅಕ್ಕಂಗೆ ಸಾಫ್ಟ್ವೇರ್ ಸೊಸೆ ಬುದ್ಧಿ ಹೇಳೋ ಹಾಗಿದೆ ಮಗನೇ. ಹೌದು ಮಾವಯ್ಯ, ನಂಗೂ ಹಾಗೆ ಅನ್ನಿಸ್ತಾ ಇದೆ. ತಂಗಿ ಅನಾಮಿಕಾ ಈ ಮನೆಗೆ ಬಂದಾಗಿನಿಂದ ಕಟ್ಟುಪಾಡುಗಳು ಅಂತ ಪದ್ಧತಿ ಅಂತ ಬಹಳ ಕಷ್ಟ ಕೊಟ್ಟಿದ್ದಾರೆ. ಸಾಫ್ಟ್ವೇರ್ ಸೊಸೆ ತಕ್ಕ ವಿಧದಿಂದ ಬುದ್ಧಿ ಹೇಳೋ ಹಾಗಿದೆ ಅಂತ ನನ್ಗೆ ಅನಿಸ್ತಾ ಇದೆ. ಅಂದ್ರೆ ಏನ್ ಬಾವ, ನಮ್ಮಮ್ಮನ ನಮ್ಮಕ್ಕನ ರೂಮ್ನೊಳಗಿಟ್ಟು ಲಟ್ಟಣಿಗೆಯಿಂದ ಹೊಡಿತಾಳೆ ಏನೋ? ನನ್ ಸಿಸ್ಟರು ಸಾಫ್ಟ್ವೇರ್ ಅಲ್ಲ ರಾಮು, ಏನಾದ್ರೂ ಸಾಫ್ಟ್ ಆಗಿ ಮಾಡ್ತಾಳೆ. ನಾವು ಇಲ್ಲಿ ಕೂತ್ಕೊಂಡು ಎಲ್ಲ ಕೇಳ್ತಾ ಇರ್ಬೇಕು ಅಷ್ಟೇ ಹೊರತು ನೋಡುವ ಪ್ರಯತ್ನ ಮಾಡಬಾರ್ದು. ಅಳಿಯಂದ್ರು ವಾಸ್ತವ ಹೇಳಿದ್ದಾರೆ ಕಣು. ಈಗ ನಾವು ಆಲೋಚಿಸೋದೇನು ಅಲ್ಲ, ಸೊಸೆ ಅನಾಮಿಕಾ ಏನ್ ಮಾಡ್ತಾಳೋ ಸರಿಯಾಗಿ ಕೇಳೋದಷ್ಟೇ. ನಂಗೇನು ಬಹಳ ಟೆನ್ಷನ್ ಆಗ್ತಿದೆ ಅಪ್ಪ. ನನ್ನನ್ನು ಪ್ರೇಮಿಸಿದ್ಲು ಅಂತ ಸಾಫ್ಟ್ವೇರ್ ಅನಾಮಿಕಳನ್ನ ಮದುವೆ ಮಾಡ್ಕೊಂಡೆ. ಆದ್ರೆ ಅವಳ ಪೂರ್ತಿ ವಿವರ ನಂಗೆ ಗೊತ್ತಿಲ್ಲ. ಅನಾಮಿಕಾ ಸಾಫ್ಟ್ ಆಗಿ ಅತ್ತೆಗೆ ನಾದಿನಿಗೆ ಹೇಗೆ ಬುದ್ಧಿ ಹೇಳ್ತಾಳೋ ಅನ್ನೋದು ನಂಗಂತೂ ಗಾಬರಿ ಆಗ್ತಾ ಇದೆ. ಸ್ವಲ್ಪವೂ ಗಾಬರಿ ಆಗ್ಬೇಡ ರಮೇಶು, ಮಾವಯ್ಯನ ಹಾಗೆ ನನ್ನ ಹಾಗೆ ಪ್ರಶಾಂತವಾಗಿರು ಎಂದು ಅವರು ಮೂವರು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಶಾರದಾ ನಿದ್ರೆಯಿಂದ ಏಳುತ್ತಾಳೆ. ಬಿಸಿ ಬಿಸಿ ಕಾಫಿ ಕಪ್ಪನ್ನು ಹಿಡಿದುಕೊಂಡು ತನ್ನ ಸಾಫ್ಟ್ವೇರ್ ಸೊಸೆ ಅನಾಮಿಕಾ ದಿನದ ಹಾಗೆ ಕಾಣಿಸುವ ಹಾಗೆ ಆ ದಿನ ಕಾಣಿಸಲಿಲ್ಲ. ಅಯೋಮಯದಿಂದ, ಇದೇನಿದು, ನಾನು ದಿನವೂ ಏಳೋ ಹೊತ್ತಿಗೆ ನನ್ನ ಸಾಫ್ಟ್ವೇರ್ ಸೊಸೆ ಬಿಸಿ ಬಿಸಿ ಕಾಫಿ ಕಪ್ ಹಿಡ್ಕೊಂಡು ನಿಂತಿರ್ತಿದ್ಲು, ನಗುತ್ತಾ ಗುಡ್ ಮಾರ್ನಿಂಗ್ ಅತ್ತೆ ಅಂತ ಹೇಳ್ತಾ ಇದ್ಲು. ಈ ದಿನ ಸೊಸೆ ಕಾಣಿಸ್ತಾ ಇಲ್ಲ, ಬಿಸಿ ಬಿಸಿ ಕಾಫಿ ಇಲ್ಲ, ಗುಡ್ ಮಾರ್ನಿಂಗು ಇಲ್ಲ, ಏನಾಯ್ತಪ್ಪ ಎಂದುಕೊಳ್ಳುತ್ತಲೇ ಬೆಡ್ರೂಮ್ ಒಳಗಿಂದ ಹಾಲ್ಗೆ ಬರುತ್ತಾಳೆ. ಸೋಫಾದಲ್ಲಿ ಕೂತ್ಕೊಂಡು ಕೋಪದಿಂದ ತನ್ನನ್ನೇ ನೋಡ್ತಾ ಇರುವ ಮಗಳು ಅಪರ್ಣ ಕಾಣಿಸುತ್ತಾಳೆ. ಆದರೆ ತನ್ನ ಸೊಸೆ ಅನಾಮಿಕಾ ಎಲ್ಲಿಯೂ ಕಾಣಿಸಲಿಲ್ಲ. ಮಗಳ ಹತ್ರಕ್ಕೆ ಬರ್ತಾಳೆ. ಅಪರ್ಣ, ಅನಾಮಿಕಾ ಎಲ್ಲಿದ್ದಾಳೆ? ಕಾಫಿ ಕೊಟ್ಟಿಲ್ಲ, ಗುಡ್ ಮಾರ್ನಿಂಗ್ ಹೇಳಿಲ್ಲ. ಅಪರ್ಣ ಕೋಪದಿಂದ ನೋಡುತ್ತಾಳೆ. ಏನೇ ನಿನ್ನ ಧೋರಣೆ, ಸಾಫ್ಟ್ವೇರ್ ಸೊಸೆ ಎಲ್ಲಿದೆ ಅಂತ ಕೇಳ್ತಾ ಇದ್ರೆ ಹಾಗೆ ಕೋಪದಿಂದ ನೋಡ್ತಾ ಇದ್ಯಾ? ಅನಾಮಿಕಳನ್ನ ನೋಡಿದ್ಯಾ? ಆಗ ಅಪರ್ಣ ಕೋಪದಿಂದ, ನಿನ್ ಮುಖಕ್ಕೆ ಕಾಫಿ ಬೇಕಾ, ಗುಡ್ ಮಾರ್ನಿಂಗ್ ಬೇಕಾ? ಹೋಗಿ ನಿನ್ ಮುಖನ ಕನ್ನಡಿಲ್ ನೋಡ್ಕೋ. ಓಹೋ, ನಿಂಗೆ ಬಿಸಿ ಬಿಸಿ ಕಾಫಿ ಬಂದಿಲ್ಲ ಅನ್ನೋ ಮಾತು ಅಂದ್ರೆ ಅನಾಮಿಕಾ ಎಲ್ಲ ಹೋದಾಗೆ? ಶಾರದಾ ಹೊರಗೆ ಬಂದು ನೋಡುತ್ತಾಳೆ. ಮನೆ ಮುಂದೆ ಗುಡಿಸಿರಲಿಲ್ಲ, ಬಣ್ಣ ಬಣ್ಣದ ರಂಗೋಲಿ ಇರಲಿಲ್ಲ, ಎಲ್ಲ ಕಸದಿಂದ ತುಂಬಿರುತ್ತದೆ ಬಾಗಿಲು. ಶಾರದಂಗೆ ಕೋಪ ಬರುತ್ತೆ. ಗಟ್ಟಿಯಾಗಿ ಅನಾಮಿಕಾ ಅನಾಮಿಕಾ ಎಂದು ಅರಚುತ್ತಾಳೆ. ಆ ಅರಚಾಟಕ್ಕೆ ಹಿತ್ತಲಿನಲ್ಲಿ ಬೆಂಚ್ ಮೇಲೆ ಕೂತ್ಕೊಂಡು ರಮೇಶ್ ಬೆಚ್ಚಿ ಬಿದ್ದು ದಡೀಲಂತ ಕೆಳಗೆ ಬೀಳ್ತಾನೆ. ಪ್ರಸಾದ್ ಸಿದ್ದಯ್ಯರು ಅಯೋಮಯದಿಂದ ನೋಡ್ತಾ ಇರ್ತಾರೆ. ರಮೇಶ್ ಎದ್ದು ತಿರುಗಿ ಮತ್ತೆ ಬೆಂಚ್ ಮೇಲೆ ಕುತ್ಕೋತಾನೆ.
ಏನಾಯ್ತಪ್ಪ, ನಿಮ್ಮ ಅಮ್ಮ ಅರಚಟಕ್ಕೆ ಹಾಗೆ ಬೆಚ್ಚಿ ಬಿದ್ದೆ? ಅಪ್ಪ, ಅನಾಮಿಕಾ ಯಾವ ಕೆಲಸ ಮಾಡದೆ ಹಾಗೆ ಬೆಡ್ರೂಮ್ ಅಲ್ಲಿ ಹಾಯಾಗಿ ಮಲಗಿದ್ದಾಳೆ. ಈಗ ಅಮ್ಮ ಬೆಡ್ರೂಮ್ ಒಳಗೆ ಹೋಗಿ ನೋಡಿದ್ರೆ ಇನ್ನು ಅಷ್ಟೇ ವಿಷಯ. ಮಗು ರಮೇಶು, ನೀನು ಟೆನ್ಷನ್ ಮಾಡ್ಕೋಬೇಡ, ಎಲ್ಲ ನಮ್ಮ ಸೊಸೆ ನೋಡ್ಕೋತಾಳೆ ಬಿಡು ಎಂದು ಹೇಳುತ್ತಾ ಇದ್ದರು. ರಮೇಶಂಗೆ ಮಾತ್ರ ಟೆನ್ಷನ್ ಆಗೇ ಇರುತ್ತೆ. ಶಾರದ ಕೋಪದಿಂದ ಒಳಗಡೆ ಇರುವ ಮಗಳು ಅಪರ್ಣಳ ಹತ್ರ ಬರ್ತಾಳೆ. ಅಪರ್ಣ, ಅನಾಮಿಕಾ ಈ ದಿನ ಬೆಳಿಗ್ಗೆ ಏಳ್ಲಿಲ್ವಾ? ಇಷ್ಟು ಅವತಾರ ನೋಡಿದ್ರ ಮೇಲೆ ತಿಳಿತಾ ಇಲ್ವಾ ಅಮ್ಮ? ಮತ್ತೆ ಸಪರೇಟ್ ಆಗಿ ಅನಾಮಿಕಾ ಬೆಳಿಗ್ಗೆ ಏಳಿಲ್ವಾ ಅಂತ ಅಮಾಯಕವಾಗಿ ಕೇಳ್ತಾ ಇದ್ಯಾ? ಈ ದಿನ ನನ್ ಕೈಯಲ್ಲಿ ಸಾಫ್ಟ್ವೇರ್ ಸೊಸೆಗೆ ಮಾಮೂಲಿಯಾಗಿರಲ್ಲ ಎಂದು ಬೆಡ್ರೂಮ್ ಒಳಗೆ ಬರುತ್ತಾಳೆ. ಬೆಡ್ ಮೇಲೆ ಅನಾಮಿಕಾ ಹಾಯಾಗಿ ಮಲಗಿರುತ್ತಾಳೆ. ಶಾರದಂಗೆ ಎಲ್ಲಿಲ್ಲದ ಕೋಪ ಬರುತ್ತೆ. ಮತ್ತಷ್ಟು ಗಟ್ಟಿಯಾಗಿ ಅನಾಮಿಕಳನ್ನು ಕರೆಯುತ್ತಾಳೆ. ಆದರೂ ಅನಾಮಿಕಾ ಬೆಡ್ ಮೇಲಿಂದ ಏಳಲಿಲ್ಲ, ಹಾಗೆ ಮಲಗಿರ್ತಾಳೆ. ಏನು ಮಾಡಬೇಕು ಶಾರದಂಗೆ ಅರ್ಥವಾಗಲಿಲ್ಲ. ಆಗ ಮಗಳು ಅಪರ್ಣ ಬಕೆಟ್ ತುಂಬಾ ನೀರು ತಂದು ಕೊಟ್ಟು ಶಾರದಂಗೆ ಕೊಡ್ತಾಳೆ. ಕೋಪದಿಂದಿರುವ ಶಾರದ ಕ್ಷಣ ಕೂಡ ಆಲೋಚನೆ ಮಾಡದೆ ಬಕೆಟ್ ನೀರನ್ನು ಅನಾಮಿಕಳ ಮೇಲೆ ಸುರಿಯುತ್ತಾಳೆ. ಅಷ್ಟೇ, ಅನಾಮಿಕಾ ಬೆಚ್ಚಿ ಬಿದ್ದು ಎದ್ದು ಕುತ್ಕೋತಾಳೆ. ತನ್ನ ಕೈಯಲ್ಲಿರುವ ಬಕೆಟ್ ಅನ್ನು ಶಾರದ ಬೀಸಿ ಒಗೆಯುತ್ತಾಳೆ. ಅನಾಮಿಕಾ, ನಿಂಗೆ ಗೊತ್ತು ನಿಜಕ್ಕೂ ನನಗೆ ಕಟ್ಟುಪಾಡು ಹೆಚ್ಚು ಅಂತ, ಆದ್ರೆ ನೀನು ಎಂದು ಶಾರದ ಆವೇಶದಿಂದ ಅನ್ನುತ್ತಾ ಇರುವಾಗ ಗಲ್ಲಿ ಮಲ್ಲಿ ಅನ್ನುವ ಇಬ್ಬರು ವೈಟ್ ಅಂಡ್ ವೈಟ್ ಡ್ರೆಸ್ ನಲ್ಲಿ ಎರಡು ಕಾರ್ಟನ್ ಬಾಕ್ಸ್ ಹಿಡ್ಕೊಂಡು ಶಾರದಳ ಮನೆಗೆ ಬಂದು ಬಾಗಿಲು ಹೊಡೆಯುತ್ತಾರೆ. ಹೋಗು, ಹೋಗಿ ಮೊದಲು ಬಾಗಿಲು ತೆಗಿ. ಅನಾಮಿಕಾ ಒದ್ದೆ ಬಟ್ಟೆಯಿಂದಲೇ ಬಂದು ಬಾಗಿಲು ತೆಗೆಯುತ್ತಾಳೆ. ಗಲ್ಲಿ ಮಲ್ಲಿ ಕಾಣಿಸುತ್ತಾರೆ. ಅನಾಮಿಕಾ ಸಂತೋಷ ಪಡುತ್ತಾ, ಗಲ್ಲಿ ಮಲ್ಲಿ ನೀವಾ, ಬನ್ನಿ ಒಳಗಡೆಗೆ ಎಂದು ಅನಾಮಿಕಾ ಒಳಗಡೆಗೆ ಹೋಗುತ್ತಾಳೆ. ಗಲ್ಲಿ ಮಲ್ಲಿ ಇಬ್ಬರು ಒಳಗಡೆಗೆ ಹೋಗುತ್ತಾರೆ. ಹಾಗೆ ಕೂತ್ಕೊಳ್ಳಿ, ನಾನು ಹೋಗಿ ಟೀ ತಗೊಂಡ್ ಬರ್ತೀನಿ. ಅನಾಮಿಕಾ ಕಿಚನ್ ಒಳಗೆ ಹೋಗುತ್ತಾಳೆ. ಕಾರ್ಟನ್ ಬಾಕ್ಸ್ ಅನ್ನು ಟೀಪಾಯ್ ಮೇಲೆ ಇಡುತ್ತಾರೆ. ಗಲ್ಲಿ ಮಲ್ಲಿ ಸೋಫಾದಲ್ಲಿ ಕೂತ್ಕೋತಾರೆ. ಕಿಚನ್ ನಲ್ಲಿ ಅನಾಮಿಕಾ ಟೀ ಮಾಡ್ತಾ ಇರ್ತಾಳೆ. ಶಾರದಾ ಅಪರ್ಣರು ಹಾಲ್ಗೆ ಬರುತ್ತಾರೆ. ಸೋಫಾದಲ್ಲಿ ಕೂತ್ಕೊಂಡ ಗಲ್ಲಿ ಮಲ್ಲಿಯನ್ನು ನೋಡುತ್ತಾರೆ. ಈ ವೈಟ್ ಅಂಡ್ ವೈಟ್ ಸೋಗ್ಗಳು ಯಾರೇ? ನನಗ್ ಮಾತ್ರ ಏನ್ ಗೊತ್ತಮ್ಮ, ನಾನು ಈಗ್ಲೇ ನೋಡ್ತಾ ಇದ್ದೀನಲ್ಲ. ಏಯ್, ಯಾರ ನೀವು? ಅನಾಮಿಕಾ ಅಮ್ಮನವರ ಬಂಧುಗಳು. ಬಂಧು ಅಲ್ಲ ಕಣೋ, ಬಹಳ ತಿಳಿದ ಬಂಧುಗಳು. ಬಂಧುಗಳಲ್ವೋ ನೆಂಟ್ರು, ನೆಂಟ್ರಲ್ವೋ ಬಂಧುಗಳು ಎಂದು ಇಬ್ಬರು ವಾದಿಸುತ್ತಾ ಇರುವಾಗ ಶಾರದಾ ಅಪರ್ಣ ಅವರನ್ನು ಅಮಾಯಕರ ಹಾಗೆ ನೋಡ್ತಾ ಇರ್ತಾರೆ. ಹಿತ್ತಲಿನಲ್ಲಿ ರಮೇಶ್ ಪ್ರಸಾದ್ ಸಿದ್ದಯ್ಯರು ಆ ಮಾತುಗಳನ್ನ ಕೇಳ್ತಾ ಇರ್ತಾರೆ. ಏಯ್ ನಿಲ್ಲಿಸ್ರೋ, ಇಬ್ರಿಗಿಬ್ರು ಸರಿ ಇದ್ದೀರಾ, ಬುದ್ಧಿ ಇಲ್ದೇ ಇರೋರು ನೀವು ಎಂದು ಕೋಪ ಮಾಡ್ಕೋತಾ ಇರುವಾಗ ಅನಾಮಿಕಾ ಟೀ ತಗೊಂಡು ಬಂದು ಕೊಡುತ್ತಾಳೆ. ಗಲ್ಲಿ ಮಲ್ಲಿ ಟೀ ಕುಡಿತಾ ಇರ್ತಾರೆ. ಶಾರದಾ ಅಪರ್ಣ ಕೋಪದಿಂದ ನೋಡ್ತಾ ಇರ್ತಾರೆ. ಇಬ್ಬರು ಟೀ ಕುಡಿತಾ ಇರ್ತಾರೆ. ಕೋಪದಿಂದ ಶಾರದಾ ಅಪರ್ಣ ಕಾರ್ಟನ್ ಬಾಕ್ಸ್ ಅನ್ನು ಹಿಡಿದುಕೊಂಡು ಆವೇಶದಿಂದ ಹೊರಗೆ ಬಿಸಾಕ್ಬೇಕು ಅಂತ ನೋಡ್ತಾ ಇರುವಾಗ ಗಲ್ಲಿ ಮಲ್ಲಿ ಗಟ್ಟಿಯಾಗಿ ಅರಚುತ್ತಾರೆ. ಅಷ್ಟೇ, ಶಾರದಾ ಅಪರ್ಣರು ಕೈಯಲ್ಲಿರುವ ಕಾರ್ಟನ್ ಬಾಕ್ಸ್ ಅನ್ನು ಭಯಪಟ್ಟು ಕೆಳಗೆ ಬಿಡುತ್ತಾರೆ. ಅದರಿಂದ ಗಲ್ಲಿ ಮಲ್ಲಿ ಇಬ್ಬರು ಆ ಕಾರ್ಟನ್ ಬಾಕ್ಸ್ ಅನ್ನು ಗಬಕ್ಕಂತ ಹಿಡ್ಕೋತಾರೆ. ಏನ್ ತಾಯಿ, ಈ ಡಬ್ಬದಲ್ಲಿ ಏನಿದೆ ಗೊತ್ತಾ? ಏನಿದ್ರೆ ನಮ್ಗೇನಕ್ಕ, ನಮ್ಗೆ ಕೋಪ ಬಂದು ಹೊರಗೆ ಬಿಸಾಕ್ಬೇಕು ಅಂದ್ಕೊಂಡ್ವಿ. ಹೋ ತಾಯಿ, ಒಂದು ಡಬ್ಬದಲ್ಲಿ ನಾಟು ಬಾಂಬು, ಮತ್ತೊಂದದಲ್ಲಿ ದೊಡ್ಡ ದೊಡ್ಡ ಈರುಳ್ಳಿ ಬಾಂಬುಗಳಿವೆ ಎಂದು ಹೇಳುತ್ತಲೇ ಶಾರದಾ ಅಪರ್ಣ ಶಾಕಿಂಗ್ ಇಂದ ಹಾಗೆ ನೋಡ್ತಾ ಇರ್ತಾರೆ.
ಹಿತ್ತಲಿನಲ್ಲಿರುವ ರಮೇಶ್ ಪ್ರಸಾದ್ ಸಿದ್ದಯ್ಯರು ಗಾಬರಿ ಆಗುತ್ತಾ ಅವರ ಹತ್ರಕ್ಕೆ ಬರ್ತಾರೆ. ಶಾರದಾ ಅಪರ್ಣರು ಶಾಕ್ ಇಂದ ಎಚ್ಚೆತ್ಕೋತಾರೆ. ಏನು ನೀವು ಹೇಳ್ತಾ ಇರೋದು? ಈ ಕಾರ್ಟನ್ ಬಾಕ್ಸ್ ನಲ್ಲಿ ಬಾಂಬುಗಳಿದ್ಯಾ? ಹೌದು ತಾಯಿ, ನಿಜಕ್ಕೂ ನಮ್ಮ ಅನಾಮಿಕ ಯಾರು ಅನ್ಕೊಂಡಿದ್ದೀರಾ? ಸಾಫ್ಟ್ವೇರ್ ಅನ್ಕೊಂಡ್ವಿ. ಏನೋ ತಮ್ಮ, ನೀನ್ ಹೇಳಿದ್ದದೇ ಅಲ್ವೇನೋ, ಅನಾಮಿಕಾ ಸಾಫ್ಟ್ವೇರ್ ಹುಡುಗಿ ಅಂತ ಚೆನ್ನಾಗಿ ಎಲ್ಲ ಕೆಲಸ ಮಾಡ್ತಾಳೆ ಅಂದ್ಯಲ್ಲ. ನಂಗ್ ಗೊತ್ತಿದ್ದೆ ನಾನ್ ಹೇಳ್ದೆ ಅಕ್ಕ, ಅವಳ ಬ್ಯಾಕ್ ಗ್ರೌಂಡ್ ಅಲ್ಲಿ ನಾಟಿ ಬಾಂಬುಗಳು ಈರುಳ್ಳಿ ಬಾಂಬುಗಳಿರುತ್ತೆ ಅಂತ ಗೊತ್ತಿಲ್ಲ. ಅಂದ್ರೆ ನಮ್ಮ ಮನೆಗೆ ಬಂದಿದ್ದು ಸಾಫ್ಟ್ವೇರ್ ಸೊಸೆ ಅಲ್ಲ ಮಾತು. ಅಲ್ಲ ಭಾವನವ್ರೇ, ಬಾಂಬುಗಳ ಜೊತೆ ನಿತ್ಯವೂ ಆಡ್ಕೊಳ್ಳುವ ಫ್ಯಾಕ್ಷನಿಟ್ ಸೊಸೆ ಎಂದು ಹೇಳುತ್ತಲೇ ಎಲ್ಲರೂ ತಲೆ ತಿರುಗಿ ಬೀಳುತ್ತಾರೆ. ಅವರನ್ನು ನೋಡಿ ಗಲ್ಲಿ ಮಲ್ಲಿ ಇಬ್ಬರು ಪಕ್ಕ ಪಕ್ಕ ನಗುತ್ತಾರೆ. ಅನಾಮಿಕಾ ಅವರಿಗೆ ದುಡ್ಡು ಕೊಡುತ್ತಾಳೆ. ವೆರಿ ಗುಡ್, ಎಲ್ಲ ನಾನ್ ಹೇಳ್ದಾಗೆ ಮಾಡಿದ್ರಿ ಅಲ್ಲ? ಹೌದು ತಾಯಿ, ಎಲ್ಲ ನೀವ್ ಹೇಳ್ದಾಗೆ ಮಾಡಿದೀವಿ. ಮಕ್ಕಳು ಆಡ್ಕೊಡುವ ಬಾಲ್ಗೆ ಕಪ್ಪು ಬಣ್ಣ ಹಾಕಿದ್ವಿ, ಬಾಂಬು ಅಂತ ಅವ್ರಿಗೆ ಹೇಳಿದ್ವಿ. ಗಲ್ಲಿ ಮಲ್ಲಿ ಚೆನ್ನಾಗಿ ನಟಿಸಿದ್ದೀರಾ, ಇನ್ನು ಹೋಗಿ. ಅಮ್ಮನವ್ರೇ, ಇನ್ನೂ ಎಲ್ಲಾದ್ರೂ ವೇಷಗಳಿದ್ರೆ ಹೇಳಿ, ನಾವು ಹಾಕ್ತಿವಿ. ಹಾಗೆ ಗಲ್ಲಿ, ಏನಾದ್ರೂ ಇದ್ರೆ ನಾನು ಹೇಳ್ತೀನಿ. ಅವರು ಹೇಳುವ ಹಾಗಿದ್ದರೆ ಇನ್ನು ಇಲ್ಲಿಂದ ಹೊರಟೋಗಿ, ಮತ್ತೆ ಎಲ್ಲಿಯೂ ಕಾಣಿಸದೇ ಇರಿ. ಗಲ್ಲಿ ಮಲ್ಲಿ ಅನಾಮಿಕಳಿಗೆ ಕೈ ಮುಗಿದು ಅಲ್ಲಿಂದ ಹೊರಟು ಹೋಗುತ್ತಾರೆ. ಒಂದು ಕ್ಷಣದ ನಂತರ ಎಲ್ಲರೂ ಎದ್ದೇಳುತ್ತಾರೆ. ಅನಾಮಿಕ ಸೋಫಾದಲ್ಲಿ ಕೂತ್ಕೊಂಡು ಎರಡು ಕೈಯಲ್ಲಿ ಬಾಂಬುಗಳನ್ನು ಹಿಡಿದುಕೊಂಡು ಟೀಪಾಯ್ ಮೇಲೆ ಕಾಲಿಡುತ್ತಾಳೆ. ಟೀಪಾಯ್ ಮೇಲೆ ಬಾಂಬುಗಳಿರುವ ಎರಡು ಕಾರ್ಟನ್ ಬಾಕ್ಸ್ ಇರುತ್ತೆ. ಎಲ್ಲರೂ ಅನಾಮಿಕಳನ್ನು ನೋಡ್ತಾ ಭಯಪಡ್ತಾ ಇರ್ತಾರೆ. ಈಗ ಹೇಳಿ ಅತ್ತೆ, ನಿಮಗಿರುವ ಕಟ್ಟುಪಾಡು ಏನು? ಹಬ್ಬೆ, ನನ್ಗೇನು ಕಟ್ಟುಪಾಡಿಲ್ಲಮ್ಮ. ಏನ್ ಅಪರ್ಣಾತ್ಗೆ ನಿಂಗೆ? ಹಬ್ಬ ಭಲೆ ಅನಾಮಿಕಾ, ತವ್ರ ಮನೆಯಲ್ಲಿ ಬಿದ್ದು ತಿಂತಾ ಇರೋ ನನಗೆ ಎಂತಹ ಪದ್ಧತಿಯೂ ಇಲ್ಲಮ್ಮ. ನನಗ್ ಕೂಡ ಎಂತ ಪದ್ಧತಿನೂ ಇಲ್ಲ. ಅತ್ತೆ, ಈ ಮನೆಗೆ ನನಗಿಂತ ಮೊದಲು ಸೊಸೆಯಾಗಿ ಬಂದಿದ್ಯಾರು? ನಾನೇ ಅನಾಮಿಕಾ. ಮತ್ತೆ ಎಲ್ಲ ಕೆಲಸ ಮೊದಲು ಯಾರು ಮಾಡ್ಬೇಕು? ನಾನೇ ಸೊಸೆ. ಮತ್ತೇನು ಇನ್ನೂ ಇಲ್ಲ ಇದ್ದೀರಾ? ಹೋಗಿ ಹೋಗಿ ಮನೆಯೆಲ್ಲ ಒರೆಸಿ ಎಂದು ಹೇಳಿ ಅಪರ್ಣಳ ಕಡೆ ನೋಡುತ್ತಾಳೆ. ನಿನ್ನ ನೋಟ ನಂಗೆ ಅರ್ಥವಾಯ್ತು ಅನಾಮಿಕಾ, ನಾನು ಹೋಗಿ ಅಡಿಗೆ ಮಾಡ್ತೀನಿ. ಅಷ್ಟೇ ಅಲ್ಲ, ಇನ್ನು ಮೇಲಿಂದ ಹೊಲದ ಹತ್ರಕ್ಕೆ ಲಂಚ್ ಬಾಕ್ಸ್ ತಗೊಂಡು ಹೋಗ್ಬೇಕು, ಹೊಲದ ಕೆಲಸದಲ್ಲಿ ಸಹಾಯ ಮಾಡ್ಬೇಕು. ನಾನು ಕೂಡ ಆಫೀಸ್ಗೆ ಹೋಗ್ತೀನಿ, ಆಫೀಸಲ್ಲಿ ವರ್ಕ್ ಮಾಡಿ ಮನೆಗೆ ಬಂದ ಮೇಲೆ ಮನೆ ಕೆಲಸ ಕೂಡ ಮಾಡ್ತೀನಿ. ಇನ್ನು ಮೇಲಿಂದ ನಾವು ಎಲ್ಲವನ್ನು ಶೇರ್ ಮಾಡ್ಕೊಂಡು ಕಲ್ತು ಬೆರೆತು ಇರ್ಬೇಕು. ಏನಂತೀರಾ ಅತ್ತೆ? ಅಷ್ಟೇ ಸೊಸೆ. ಯಾರು ಕೆಲಸ ಮಾಡದೆ ಬಾಯಿಗೆ ಬಂದ ಹಾಗೆ ಮಾತಾಡಿದ್ರೆ ಅವ್ರ ಮೇಲೆ ಒಂದು ಬಾಂಬ್ ಹಾಕ್ತೀನಿ. ಆಗ ಏನಾಗತ್ತೆ? ಕರ್ಮಾಂಗ ಮಾಡ್ಬೇಕಾಗಿ ಬರುತ್ತೆ. ಏನು ಹೋಗಿ ಅವರವ್ರ ಕೆಲಸ ಮಾಡ್ಕೊಳ್ಳಿ ಎಂದು ಎಲ್ಲರೂ ಹೊರಟು ಹೋಗುತ್ತಾರೆ. ಶಾರದಾ ಮನೆಯನ್ನು ಒರೆಸುತ್ತಾಳೆ. ಅಪರ್ಣ ಫಿಶ್ ಇರುವ ಅಕ್ವೇರಿಯನ್ನು ತೊಳೆಯುತ್ತಾಳೆ. ಪ್ರಸಾದ್ ಸಿದ್ದೆಯರು ಹೊಲದ ಕೆಲಸ ಮಾಡ್ತಾ ಇರ್ತಾರೆ. ರಮೇಶ್ ಅನಾಮಿಕರು ಬೈಕ್ ಮೇಲೆ ಆಫೀಸ್ಗೆ ಹೋಗಿ ಬರ್ತಾ ಸಂತೋಷವಾಗಿರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.
ಬಡ ಸೊಸೆಯ ತಾಜಾ ಸೊಪ್ಪಿನ ಪಕೋಡ. ಹಿತ್ತಲಿನಲ್ಲಿ ಮಣ್ಣಿನ ಒಲೆಯ ಹತ್ತಿರ ಕೂತ್ಕೊಂಡ ಬಡ ಸೊಸೆ ಅನಾಮಿಕಾ ತನ್ನ ಮುಂದೆ ಎಲ್ಲ ತರಹದ ಸೊಪ್ಪುಗಳನ್ನು ಇಟ್ಟುಕೊಂಡು ಅದನ್ನು ಅದೊಂಥರ ನೋಡ್ತಾ ಇರ್ತಾಳೆ. ಈ ದಿನ ಯಾವ ಸೊಪ್ಪಿನ ಅಡಿಗೆ ಮಾಡ್ಲಿ? ಯಾವ ಸೊಪ್ಪನ್ನ ನೋಡಿದ್ರು ಈ ಮಧ್ಯೆ ಮಾಡಿದ ಹಾಗೆ ಅನ್ನಿಸ್ತಾ ಇದೆ. ಇನ್ನು ಲಾಭವಿಲ್ಲ, ಅತ್ತೆನ ಕರೆದು ಕೇಳ್ತೀನಿ ಎಂದು ಅಂದುಕೊಳ್ಳುತ್ತಾ ಇರುವಾಗ ಅತ್ತೆ ಶಾರದಾ, ಮಾವಯ್ಯ ಪ್ರಸಾದ್, ಗಂಡ ರಮೇಶ್, ಮಗ ಹರೀಶು, ಮಗಳು ಭವ್ಯ ಎಲ್ಲರೂ ಅಲ್ಲಿಗೆ ಬರುತ್ತಾರೆ. ಅನಾಮಿಕಾ ಅವರೆಲ್ಲರನ್ನು ನೋಡಿ, ವರೆವಾ ಅತ್ತೆ, ನಾನೇ ನಿಮ್ಮನ್ನ ಕರೆಯೋಣ ಅಂದ್ಕೊಂಡಿದ್ದೆ, ಇಷ್ಟರಲ್ಲಿ ನೀವೇ ಬಂದ್ರಿ. ಆದ್ರೆ ನಿಮ್ ಜೊತೆ ಮಾವಯ್ಯ ಅವರು ಮಕ್ಕಳು ಕೂಡ ಬಂದ್ರು. ಸರಿ ಬಿಡಿ, ಹೇಗೂ ಎಲ್ರು ಬಂದಿದ್ದೀರಲ್ಲ, ಈ ಹೊತ್ತು ಯಾವ ಸೊಪ್ಪಿನ ಅಡಿಗೆ ಮಾಡ್ಲಿ ಹೇಳಿ, ಚಕಚಕ ಮಾಡಿಡ್ತೀನಿ. ಎಲ್ಲರೂ ಒಬ್ಬರ ಮುಖನೊಬ್ರು ನೋಡ್ಕೋತಾರೆ. ಅನಾಮಿಕಾ ಅವರನ್ನ ನೋಡ್ತಾಳೆ. ಈ ಮುಖ ನೋಡ್ಕೊಳ್ಳೋದೇನತ್ತೆ? ನಾನ್ ಕೇಳಿದಕ್ಕೆ ಉತ್ತರ ಹೇಳಿ. ಈ ಹೊತ್ತು ಯಾವ ಸೊಪ್ಪಿನ ಅಡಿಗೆ ಮಾಡು ಅಂತೀರಾ? ಒಂದು 10 ನಿಮಿಷ ಮನೆಯೊಳಗೆ ಬಾ ಸೊಸೆ. ಈಗ ಆಗಲ್ಲ ಅತ್ತೆ, ನನಗೆ ತುಂಬಾ ಕೆಲ್ಸವಿದೆ, ಒಲೆ ಮೇಲೆ ಅನ್ನ ಕುದೀತಾ ಇದೆ. ನೀವೆಲ್ರೂ ಸೇರಿ ಸೊಪ್ಪನ್ನ ಸೆಲೆಕ್ಟ್ ಮಾಡಿದ್ರೆ ಕಟ್ ಮಾಡ್ಬೇಕು, ಅಡಿಗೆ ಮಾಡ್ಬೇಕು. ಏನೋ ಒಂದು ಸೊಪ್ಪನ್ನ ಸೆಲೆಕ್ಟ್ ಮಾಡಿ, ನನಗೆ ತುಂಬಾ ಕೆಲ್ಸವಿದೆ ಅತ್ತೆ. ಹಾಗೆ ಅನ್ಬೇಡ ಸೊಸೆ, ಒಂದು 10 ನಿಮಿಷದ ಹೊತ್ತು ಎರಡೇ ಎರಡು ಮಾತುಗಳು. ನಾನ್ ಮನೆಗ್ ಬರೋದು ಅಷ್ಟೊಂದು ಮುಖ್ಯನಾ ಮಾವಯ್ಯ? ಹೌದು ಅನಾಮಿಕಾ, ಬಹಳ ಮುಖ್ಯ. ಹೀಗೆ ಬಂದು ಹಾಗೆ ಎರಡು ಮಾತು ಮಾತಾಡು ಸಾಕು. ಹೌದು ಮಮ್ಮಿ, ಮನೆಯೊಳಗೆ ಬಾ ಮಮ್ಮಿ. ಮಕ್ಕಳು ಹಾಗೆ ಕರೆದಿದ್ದರಿಂದ ಅನಾಮಿಕಾ ಬೇಡ ಅನ್ನಲಾಗದ ಹೋಗುತ್ತಾಳೆ. ಅವರ ಜೊತೆ ಮನೆಯೊಳಗೆ ಬರುತ್ತಾಳೆ. ಈಗ ಹೇಳಿ ಅತ್ತೆ. ಸೊಸೆ, ದಿನವೂ ನೀನ್ ಮಾಡುವ ಸೊಪ್ಪಿನ ಅಡಿಗೆ ತಿನ್ನಲಾರ್ದೆ ಹೋಗ್ತಿದ್ದೀವಿ ಕಣೆ, ನೀನ್ ಸೊಪ್ಪನ್ನ ಮಾಡೋದು ನಿಲ್ಲಿಸ್ತೀಯ ಅಲ್ವಾ? ಅಬ್ಬಾ ಅತ್ತೆ, ಈ ವಿಷಯ ಕೇಳೋದಕ್ಕ ನನ್ನ ಕರೆದಿದ್ದು. ನಾನು ಸೊಪ್ಪನ್ನೇ ಮಾಡ್ತೀನಿ, ನನಗೆ ಸೊಪ್ಪು ಮಾಡೋದೇ ಬರುತ್ತೆ, ಇದೇ ಮಾಡ್ತೀನಿ. ಸರಿ ಅಮ್ಮ ಸೊಸೆ, ಹೋಗಿ ನೀನ್ ಅಡ್ಗೆ ಕೆಲಸ ನೀ ಮಾಡ್ಕೋ. ಅನಾಮಿಕಾ ತಿರುಗಿ ಮತ್ತೆ ಒಲೆ ಹತ್ರಕ್ಕೆ ಬರ್ತಾಳೆ. ಎಲ್ಲರೂ ಸೇರಿ ಮನೆಯೊಳಗಿಂದ ಹೊರಟು ಹೋಗುತ್ತಾರೆ. ಈ ವಿಷಯ ತಿಳಿಯದ ಅನಾಮಿಕಾ ಒಲೆ ಹತ್ರ ಕೂತ್ಕೊಂಡು ತನ್ನ ಮುಂದಿರುವ ಸೊಪ್ಪುಗಳನ್ನು ನೋಡ್ತಾ ಇರ್ತಾಳೆ. ಮತ್ತೆ ಯಾವ ಅಡುಗೆ ಮಾಡ್ಬೇಕು ಅಂತ ಅವಳಿಗೆ ಅರ್ಥವಾಗುವುದಿಲ್ಲ. ಹಬ್ಬ, ಮತ್ತೆ ನಮ್ಮ ಅತ್ತೆನ ಕರಿಬೇಕು. ಅತ್ತೆ ಅತ್ತೆ ಒಂದ್ಸಲ ಬನ್ನಿ ಎಂದು ಮತ್ತೆ ಗಟ್ಟಿಯಾಗಿ ಅತ್ತೆಯನ್ನ ಕರೆಯುತ್ತಾಳೆ. ಚುಟುಕ್ ಪಿಟುಕ್ ಇಲ್ಲ, ಎಂತಹ ಉತ್ತರವೂ ಇಲ್ಲ. ಇದೇನಿದು, ಎಷ್ಟು ಗಟ್ಟಿಯಾಗಿ ಕರೆದ್ರು ಅತ್ತೆ ಮಾತಾಡ್ತಾ ಇಲ್ಲ, ಎಲ್ರು ಸೇರಿ ಮನೇಲೇ ಇದ್ದಾರಲ್ಲ. ಅತೆ ಅತೆ ಎಂದು ಮನೆಯೊಳಗೆ ಬರುತ್ತಾಳೆ ಅನಾಮಿಕಾ. ಅವಳಿಗೆ ಮನೆಯಲ್ಲಿ ಯಾರೂ ಕಾಣಿಸುವುದಿಲ್ಲ. ಆಗ ಮನೆಯೊಳಗಿರುವ ಟೇಬಲ್ ಮೇಲಿರುವ ಅವಳ ಸೆಲ್ ಫೋನ್ ರಿಂಗ್ ಆಗುತ್ತೆ. ಅನಾಮಿಕಾ ಫೋನ್ ರಿಸೀವ್ ಮಾಡ್ಕೋತಾಳೆ. ಹಲೋ, ಯಾರು? ನಾನು ಸೊಸೆ ಎಂದು ಹೇಳುತ್ತಾ ಇರುವ ಶಾರದಾ ತನ್ನ ನೆಂಟರಾದ ಭಾರ್ಗವಿ ಮನೆಯಿಂದ ಮಾತಾಡ್ತಾ ಇರ್ತಾಳೆ. ಎಲ್ಲಿಗೆ ಹೋದ್ರೆ ಅತ್ತೆ? ಈ ನಂಬರ್ ಯಾರದ್ದು? ನಾನು ಎಲ್ಲಿದ್ದೀನಿ, ಈ ನಂಬರ್ ಯಾರದ್ದು ಹೇಳಲ್ಲ ಸೊಸೆ. ಆದ್ರೆ ನಾನು ಮನೆಯಲ್ಲಂತೂ ಇಲ್ಲ. ಇನ್ನು ನಾನೇ ಅಲ್ಲ, ನಿನ್ ಮಾವಯ್ಯ, ಮಗ ರಮೇಶು, ಮಕ್ಕಳು ಹರೀಶು, ಭವ್ಯ ಯಾರು ಮನೆಯಲ್ಲಿಲ್ಲ.
ಆ ಮಾತನ್ನು ಕೇಳುತ್ತಲೇ ಸ್ವಲ್ಪ ಆಶ್ಚರ್ಯದಿಂದ ಅನಾಮಿಕಾ ಹೀಗಂತಾಳೆ, ಏನತ್ತೆ ನೀವ್ ಹೇಳ್ತಾ ಇರೋದು? ಮನೇಲಿ ನಿಜಕ್ಕೂ ಯಾರೂ ಇಲ್ಲದೆ ಅನ್ನೋದೇನು? ನೀನು ದಿನವೂ ಮಾಡೋ ಸೊಪ್ಪನ್ನ ತಿಂದು ತಿಂದು ಜೀವನದ ಮೇಲೆ ವಿರಕ್ತಿ ಬಂದಿದೆ ಸೊಸೆ. ಅದಕ್ಕೆ ಯಾರಿಗೆ ಹಿಡಿಸಿದ ಜಾಗಕ್ಕೆ ನಾವು ಹೊರಟು ಹೋಗಿದ್ದೀವಿ. ನೀನು ನಮ್ಗಾಗಿ ಹುಡುಕಬೇಡ, ನಿಜಕ್ಕೂ ಗಾಬರಿ ಆಗ್ಬೇಡ. ನಾವು ಕ್ಷೇಮವಾಗಿದ್ದೀವಿ ಅಂತ ಹೇಳಲಿಕ್ಕೆ ನಿಂಗೆ ಫೋನ್ ಮಾಡಿದೀವಿ. ಇನ್ನು ನಿನ್ ಕೆಲ್ಸ ನೋಡ್ಕೋ. ಹಾಗೆ ಮಾತಾಡಿದ್ರೆ ಹೇಗತ್ತೆ? ಸೊಪ್ಪು ಒಳ್ಳೇದು ಅಂತಾನೆ ಅಲ್ವಾ ದಿನವೂ ಅಡ್ಗೆ ಮಾಡಿ ಇಡ್ತಾ ಇದ್ದೀನಿ. ಹಾಗೆ ವಿರಕ್ತಿ ಮಾಡ್ಕೊಂಡ್ರೆ ಹೇಗೆ ಹೇಳಿ? ಇದಕ್ಕೂ ಹೆಚ್ಚಿಂದು ನಾನೇನು ಮಾತಾಡಲ್ಲ ಸೊಸೆ. ನಾನು ಕ್ಷೇಮವಾಗಿದ್ದೀನಿ. ನನಗೆ ನಿನ್ ಜೊತೆ ಮಾತಾಡ್ಬೇಕು ಅನ್ಸಿದಾಗ ಪ್ರತಿ ಸಲ ನಾನೇ ಫೋನ್ ಮಾಡ್ತೀನಿ. ಜಾಗೃತಿಯಾಗಿರು ಸೊಸೆ ಎಂದು ಶಾರದಾ ಮಾತನಾಡಿ ಫೋನ್ ಇಡುತ್ತಾಳೆ. ಅನಾಮಿಕಾ ದುಃಖದಿಂದ ಮುಖವಿಡುತ್ತಾಳೆ. ಎಲ್ರೂ ಆರೋಗ್ಯವಾಗಿ ಇರ್ಬೇಕು ಅಂತಾನೆ ಅಲ್ವಾ ದಿನವೂ ಸೊಪ್ಪಿನ ಅಡಿಗೆ ಮಾಡ್ತಾ ಇದ್ದೀನಿ. ಈಗ ಸೊಪ್ಪು ಹಿಡ್ಸಿಲ್ಲ ಅಂತ ನನ್ನನ್ನು ಒಂಟಿಯಾಗಿ ಬಿಟ್ಟು ಅವರಿಗೆ ಹಿಡಿಸಿದ ಜಾಗಕ್ಕೆ ಅವ್ರು ಹೊರಟೋದಾಗಿದೆ. ನಾನು ಎಲ್ಲಿಗೆ ಹೋಗ್ಲಿ? ಹೇಗೋದ್ರು ಅವ್ರು ಹೀಗೆ ಮನೆಗೆ ಬರ್ಬೇಕು. ಅಲ್ಲಿವರೆಗೂ ನಾನೇನು ತಿನ್ನಲ್ಲ, ನಿಜಕ್ಕೂ ಯಾವ ಸೊಪ್ಪಿನ ಅಡುಗೆನೂ ಮಾಡಲ್ಲ ಎಂದು ಅನಾಮಿಕಾ ಕುರ್ಚಿಯಲ್ಲಿ ಕೂತ್ಕೋತಾಳೆ. ಒಲೆ ಮೇಲೆ ಇಟ್ಟ ಅನ್ನ ಕುದೀತಾ ಇರುತ್ತೆ. ಇಷ್ಟರಲ್ಲಿ ಮತ್ತೆ ಅನಾಮಿಕಾ ಫೋನ್ ಮೊಳಗುತ್ತೆ. ಮದರ್ ಕಾಲಿಂಗ್ ಅಂತ ಬರುತ್ತೆ. ಅವರು ಮಕ್ಕಳನ್ನ ಕರ್ಕೊಂಡು ಅತ್ತೆ ಮನೆಗೆ ಹೋದಾಗಿದೆ ಎಂದು ಫೋನ್ ಲಿಫ್ಟ್ ಮಾಡದೆ ಕಟ್ ಮಾಡ್ತಾಳೆ. ಆ ಕಡೆ ಅನಾಮಿಕಳ ತಾಯಿ ಸುಜಾತ, ತಂದೆ ರಂಗಯ್ಯ ಇಬ್ಬರು ಸ್ವಲ್ಪ ಗಾಬರಿ ಆಗ್ತಾ ಇರ್ತಾರೆ. ಏನಯ್ಯ, ಮಗಳು ಫೋನ್ ಕಟ್ ಮಾಡ್ತಾ ಇದ್ದಾಳೆ. ಏನ್ ಮಾಡೋದು ಸುಜಾತ, ಮಗಳು ಮನೆಗ್ ಬಂದಿಲ್ಲ, ಅಳಿಯನೂ ಬಂದಿಲ್ಲ, ಮಕ್ಕಳು ಹರೀಶ್ ಭವ್ಯ ಮಾತ್ರವೇ ಆಟೋದಲ್ಲಿ ಬಂದ್ರು. ನನ್ಗೇನಕ್ಕೂ ಭಯವಾಗ್ತಾ ಇದೆ. ಹೀಗೆ ಭಯಪಟ್ರೆ ಹೇಗೆ ಹೇಳಿ? ಗಂಡ ಹೆಂಡತಿ ಅಂದ ಮೇಲೆ ಚಿಕ್ಕ ಪುಟ್ಟ ಜಗಳ ಇದ್ದೇ ಇರುತ್ತೆ. ನಮ್ಗೆ ಎಷ್ಟು ಜಗಳವಾಗ್ತಾ ಇರ್ಲಿಲ್ಲ ಹೇಳಿ? ನಾವೆಷ್ಟು ಜಗಳವಾಡಿದ್ರು ನಮ್ಮ ಮಗಳು ಅನಾಮಿಕಳನ್ನು ಹೀಗೆ ಬಿಟ್ಟಿರ್ಲಿಲ್ವಲ್ಲ. ಮಗಳು ಅಳ್ತಾ ಇದ್ರೆ ನೀನು ನಾನು ಹತ್ರಕ್ ಕರ್ಕೊಂತಾ ಇದ್ವಲ್ಲ ಸುಜಾತ. ಹೌದು ರೀ, ನಾವು ಮಾತ್ರ ಯಾವಾಗೂ ಹೀಗ ಮಗಳನ್ನ ಬಿಟ್ಟಿದ್ದೇ ಇಲ್ಲ. ನಾನೀಗ ಗಾಬರಿ ಆಗ್ತಾ ಇರೋದು ಅದಕ್ಕೆ. ಮಗಳು ಬರ್ಲಿಲ್ಲ, ಅಳಿಯನೂ ಬಂದಿಲ್ಲ, ಮಕ್ಕಳು ಮಾತ್ರನೇ ಬಂದಿದ್ದಾರೆ. ಕನಿಷ್ಠ ತಂಗಿ ಭಾವನವರಾದ್ರೂ ಬರ್ಬೇಕಲ್ಲ, ಅವರು ಕೂಡ ಬಂದಿಲ್ಲ. ಮಕ್ಕಳನ್ ಕೇಳಿದ್ರೆ ಏನೂ ಹೇಳ್ತಾ ಇಲ್ಲ. ಅದಕ್ಕೆ ಮತ್ತೆ ಮಗಳಿಗೆ ಫೋನ್ ಮಾಡು ಸುಜಾತ. ಫೋನ್ ಬೇಡ ಏನು ಬೇಡ, ಹೊರತು ಮಕ್ಕಳನ್ನ ಕರ್ಕೊಂಡು ನಾವೇ ಮನೆಗೆ ಹೋಗೋಣ ಬನ್ನಿ. ಆಗ ಹೊರತು ಮಗಳು ಅತ್ತೆ ಮನೆಯಲ್ಲಿ ನಿಜಕ್ಕೂ ಏನ್ ನಡೆಯುತ್ತೋ ತಿಳಿಯಲ್ಲ. ಹಾ, ಈ ಆಲೋಚನೆ ಏನೋ ಚೆನ್ನಾಗಿದೆ. ಮಕ್ಕಳನ್ನ ರೆಡಿ ಮಾಡು, ನಾನು ಹೋಗಿ ಆಟೋ ಮಾತಾಡಿ ಕರ್ಕೊಂಡ್ ಬರ್ತೀನಿ ಎಂದು ರಂಗಯ್ಯ ಮನೆಯೊಳಗಿಂದ ಹೋಗುತ್ತಾನೆ. ಕುರ್ಚಿಯಲ್ಲಿ ಕೂತ್ಕೊಂಡ ಅನಾಮಿಕಾ ಫೋನ್ ರಿಂಗ್ ಆಗ್ತಾ ಇರುತ್ತೆ. ಈ ಸಲ ಹೊಸ ನಂಬರ್. ಹಲೋ, ಯಾರು ಮಾತಾಡ್ತಾ ಇರೋದು? ಒಂದು ಟೀ ಅಂಗಡಿ ಹತ್ರ ಇರುವ ಪ್ರಸಾದ್ ಮಾತಾಡ್ತಾ ಇರ್ತಾನೆ. ನೇನಮ್ಮ ಮಾವಯ್ಯ. ಹೇಳಿ ಮಾವಯ್ಯ. ಹೇಗಿದ್ದೀಯ ತಾಯಿ, ಏನಾದ್ರೂ ತಿಂದ್ಯಾ? ನೀವ್ ಯಾರು ಇಲ್ಲದೆ ನಾನ್ ಹೇಗೆ ತಿಂತೀನಿ ಮಾವಯ್ಯ? ಆದ್ರೂ ಮಾವಯ್ಯ, ದಿನವೂ ಸೊಪ್ಪಿನ ಅಡಿಗೆ ಮಾಡ್ತಾ ಇದ್ದೀನಿ ಅಂತ ಎಲ್ರು ಹೀಗೆ ನನ್ ಮೇಲೆ ಹಗೆ ಸಾಧಿಸೋದು ಏನಾದ್ರೂ ಚೆನ್ನಾಗಿದ್ಯಾ ಹೇಳಿ?
ಇದಕ್ಕೂ ಹೆಚ್ಚಿನ ನಮ್ಗೆ ಇನ್ನೊಂದು ಮಾರ್ಗವೇನು ಕಾಣಿಸಿಲ್ಲಮ್ಮ. ಮಾವಯ್ಯ, ನಾನ್ ಮಾಡುವ ಸೊಪ್ಪಿನ ಅಡಿಗೆ ನಿಮ್ಗೆ ಹಿಡಿಸ್ಲಿಲ್ಲ ಅಂತ ಮನೆಯೊಳಗಿಂದ ಹೊರಟೋದ್ರಿ. ನೀವೆಲ್ಲರೂ ತಿರುಗಿ ಮನೆಗೆ ಬರುವವರೆಗೆ ನಾನು ಏನು ತಿನ್ನಲ್ಲ, ನೀರು ಕೂಡ ಕುಡಿಯಲ್ಲ. ಏನಾದ್ರೂ ಇದ್ರೆ ಮನೆ ಹತ್ರ ಮಾತಾಡೋಣ ಅಷ್ಟೇ ಹೊರತು ಹೀಗೆ ನಮ್ ಸೊಸೆ ದಿನವೂ ಸೊಪ್ಪಿನ ಅಡಿಗೆ ಮಾಡ್ತಾ ಇದ್ದಾಳೆ ಅಂತ ಮನೆಯಿಂದ ಯಾರಾದ್ರೂ ಹೊರಟೋಗ್ತಾರ ಮಾವಯ್ಯ? ನೀನು ದಿನವೂ ಆ ಸೊಪ್ಪಿನ ಅಡಿಗೆ ಮಾಡಲ್ಲ ಅಂತ ಮಾತು ಕೊಡಮ್ಮ, ಎಲ್ರು ಮನೆಗ್ ಬರ್ತೀವಿ. ಮತ್ತೆ ಯಾವತ್ತಿನ ಹಾಗೆ ಕಲಿತು ಬರ್ತಾ ಇರ್ಬೋದು. ಏನಂತೀಯ ತಾಯಿ? ಸೊಪ್ಪು ಆರೋಗ್ಯಕ್ಕೆ ಒಳ್ಳೇದು ಮಾವಯ್ಯ, ದಿನವೂ ತಿನ್ಬೇಕು. ಅಮ್ಮ ಸೊಸೆ, ನೀನು ಮತ್ತೆ ನಮಗೆ ಸೊಪ್ಪಿನ ದೊಡ್ಡತನ ಬಗ್ಗೆ ಹೇಳೋದಕ್ಕೆ ಶುರು ಮಾಡ್ದೆ. ಇನ್ನು ನಾನು ಫೋನ್ ಇಡ್ತೀನಮ್ಮ ಎಂದು ಪ್ರಸಾದ್ ಫೋನ್ ಇಡುತ್ತಾನೆ. ಮಕ್ಕಳನ್ನು ಕರೆದುಕೊಂಡು ಸುಜಾತ ರಂಗಯ್ಯರು ಮನೆಗೆ ಬರುತ್ತಾರೆ. ಏನಾಯ್ತೆ ತಾಯಿ? ಅಳಿಯಂದ್ರೆ ಎಲ್ಲಿದ್ದಾರೆ? ಅಣ್ಣಯ್ಯ ಅತ್ತಿಗೆ ಎಲ್ಲಿದ್ದಾರಮ್ಮ? ಮಕ್ಕಳು ನಮ್ಮ ಮನೆಗೆ ಬಂದಿದ್ದಾರೆ, ಮಕ್ಕಳನ್ನ ಯಾಕೆ ಹಾಗೆ ಬಿಟ್ಟು ಬಂದ್ರಿ? ನಾನು ಮಾಡ್ತಾ ಇರುವ ಸೊಪ್ಪಿನ ಅಡ್ಗೆ ಹಿಡ್ಸಿಲ್ಲ ಅಂತ ಯಾರಿಗೆ ಹಿಡಿಸಿದ ಹಾಗೆ ಅವರು ಹೊರಟೋದ್ರು. ಕನಿಷ್ಠ ಮನೆಯಿಂದ ಹೋಗುವಾಗಾದ್ರೂ ನನ್ಗೊಬ್ರು ಕೂಡ ಒಂದು ಮಾತು ಕೂಡ ಹೇಳಲಿಲ್ಲಮ್ಮ. ತಂಗಿಯಮ್ಮ, ಭಾವನವರಿಗೆ, ಅಳಿಯಂದ್ರಿಗೆ, ಮಕ್ಕಳಿಗೆ ಯಾರಿಗೂ ಇಷ್ಟವಿಲ್ಲದ ಸೊಪ್ಪು ದಿನವೂ ಯಾಕಮ್ಮ ಮಾಡ್ತಾ ಇದೀಯ ತಾಯಿ? ದಿನವೂ ಮಾಡ್ಬೇಡ, ವಾರಕ್ಕೆ ಒಂದೆರಡು ಸಲ ಮಾಡು, ಅದು ಕೂಡ 2 ಹೊತ್ತು ಮಾಡು. ಸೊಪ್ಪಿನಿಂದ ಅಡಿಗೆನೆ ಮಾಡ್ಬೇಕು ಅಂತ ನಿಬಂಧನೆ ಏನು ಇಲ್ವಮ್ಮ, ಪಕೋಡ ಮಾಡು, ಮಕ್ಕಳು ಕೂಡ ಇಷ್ಟವಾಗಿ ತಿಂತಾರೆ. ತಾಯಿ ಸುಜಾತ ಮಾತು ಹೇಳುತ್ತಲೇ ಅನಾಮಿಕಾ ಆಲೋಚನೆಯಲ್ಲಿ ಬೀಳ್ತಾಳೆ. ಆದ್ರೂ ನಿಂಗೆ ಈ ಸೊಪ್ಪಿನ ಹುಚ್ಚು ಬಿಡ್ಲಿಲ್ಲ ಅಂದ್ರೆ ರೋಡ್ ಮೇಲೆ ಒಂದು ಡಬ್ಬ ಇಟ್ಕೊಂಡು ಎಲ್ಲ ಸೊಪ್ಪಿನ ಪಕೋಡ ಮಾಡಿ ಮಾರು. ಹಾಗೆ ಮಾರಿದ್ರೆ ದುಡ್ಡು ಬರುತ್ತೆ, ನಿನ್ನ ಸೊಪ್ಪಿನ ಹುಚ್ಚು ಕೂಡ ತೀರುತ್ತೆ, ಆಗ ಎಲ್ರೂ ಚೆನ್ನಾಗಿರ್ತಾರೆ ಎಂದು ತಂದೆ ಹೇಳಿದ ಆಲೋಚನೆ ಕೂಡ ಅನಾಮಿಕಂಗೆ ಹಿಡಿಸುತ್ತದೆ. ಸಂತೋಷ ಪಡುತ್ತಾ, ಅಪ್ಪ ಈ ಆಲೋಚನೆಯನ್ನ ಚೆನ್ನಾಗಿದೆ, ನಾಳೆಯಿಂದ ಒಂದು ಕಡೆ ಪಕೋಡ ಅಂಗಡಿ ಇಟ್ಕೋತೀನಿ, ಎಲ್ಲ ಸೊಪ್ಪಿನ ಪಕೋಡ ಮಾಡಿ ಮಾರ್ತೀನಿ, ನನ್ನ ಸೊಪ್ಪಿನ ಹುಚ್ಚು ತೀರುತ್ತೆ, ನೀವ್ ಹೇಳ್ದಾಗೆ ದುಡ್ಡು ಬರುತ್ತೆ. ಮಮ್ಮಿ ಅಂದ್ರೆ ಅಜ್ಜಿಗೆ ತಾತಂಗೆ ಡ್ಯಾಡಿಗೆ ಫೋನ್ ಮಾಡಿ ಮನೆಗೆ ಬಾ ಅಂತ ಹೇಳು ಮಮ್ಮಿ. ಹೌದು ಮಮ್ಮಿ, ಎಲ್ರು ಸಂತೋಷ ಪಡ್ತಾರೆ, ಮಾಡು ಮಮ್ಮಿ ಎಂದು ಮಕ್ಕಳು ಹೇಳುತ್ತಲೇ ಅನಾಮಿಕ ಎಲ್ಲರಿಗೆ ಫೋನ್ ಮಾಡಿ ಸೊಪ್ಪಿನ ಅಡಿಗೆ ಮಾಡುವುದಿಲ್ಲ ಅಂತ ಹೇಳುತ್ತಾಳೆ. ಅಷ್ಟೇ, ಶಾರದಾ, ಪ್ರಸಾದ್, ರಮೇಶ್ ಎಲ್ಲರೂ ಓಡಿಕೊಂಡು ಸಂತೋಷದಿಂದ ಮನೆಗೆ ತಿರುಗಿ ಬರ್ತಾರೆ. ಒಳ್ಳೆ ನಿರ್ಣಯ ತಗೊಂಡೆ ಸೊಸೆ. ಹೌದು ತಾಯಿ, ನೀನು ಬಹಳ ಒಳ್ಳೆ ನಿರ್ಣಯನ ತಗೊಂಡೆ. ಅತ್ತೆ ಮಾವಯ್ಯ, ನಾನು ಸೊಪ್ಪಿನ ಅಡಿಗೆ ಮನೆಯಲ್ಲಂತೂ ಮಾಡಲ್ಲ, ಆದ್ರೆ ಸೊಪ್ಪಿನ ಪಕೋಡ ಮಾತ್ರ ಹೊರಗೆ ಮಾಡ್ಕೊಂಡು ಮಾರ್ತೀನಿ. ನನಗೆ ನೀವು ಸಹಾಯ ಮಾಡ್ಬೇಕು. ತಪ್ಪದೇ ಮಾಡ್ತೀನಿ ಸೊಸೆ, ಸೊಪ್ಪಿನ ಪಕೋಡ ಮಾಡಿ ಮಾರಿದ್ರೆ ನಮ್ಗೆ ದುಡ್ಡು ಬರುತ್ತೆ ಅಲ್ವಾ? ಹೌದಲ್ಲಮ್ಮ, ನಾನಂತೂ ಕೌಂಟರ್ ಮೇಲೆ ಕುತ್ಕೋತೀನಿ, ದುಡ್ಡು ತಗೋತೀನಿ. ಸೊಸೆ, ಪಕೋಡ ಬೇಕು ಅಂದವ್ರಿಗೆ ನಾನೇ ಕಟ್ಕೊಡ್ತೀನಿ, ತಿಂತೀನಿ ಅನ್ನೋರ್ಗೆ ಪ್ಲೇಟಲ್ಲೇ ಹಾಕಿ ಕೊಡ್ತೀನಿ. ಇನ್ನು ನಿನ್ಗೇನಾದ್ರೂ ಸಹಾಯ ಬೇಕು ಅಂದ್ರೆ ಹೇಳು, ಮಾಡ್ತೀನಿ.
ಬಹಳ ಸಂತೋಷ ಅತ್ತೆ, ಎಲ್ರು ಕುತ್ಕೊಂಡು ಮಾತಾಡ್ತಾ ಇರಿ, ನಾನು ಹೋಗಿ ಎಲ್ಲ ಸೊಪ್ಪನ್ನ ಸೇರಿಸಿ ಒಂದು ಅಡಿಗೆ ಮಾಡ್ತೀನಿ ಎಂದು ಹೇಳುತ್ತಲೇ ಎಲ್ಲರೂ ಅಯೋಮಯದಿಂದ ನೋಡ್ತಾ ಇರ್ತಾರೆ. ಅನಾಮಿಕಾ ನಗುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆದರೆ ಸೊಪ್ಪಿನ ಅಡಿಗೆ ಮಾಡದೆ ಪಕೋಡ ಮಾಡಿ ತಗೊಂಡ್ಬರ್ತಾಳೆ. ಬೇಳೆ ಸಾರು ಮಾಡುತ್ತಾರೆ. ಎಲ್ರೂ ಆನಂದದಿಂದ ಕುತ್ಕೊಂಡು ತಿಂತಾರೆ. ಇನ್ನು ಆ ಮಾರನೇ ದಿನ ಅನಾಮಿಕಾ ಒಂದು ಕಡೆ ಸೊಪ್ಪಿನ ಪಕೋಡ ಮಾಡಿ ಮಾರ್ತಾ ಇರ್ತಾಳೆ. ಶಾರದಾ ಪ್ರಸಾದರು ಸಹಾಯ ಮಾಡ್ತಾ ಇರ್ತಾರೆ. ಹಾಗೆ ಅನಾಮಿಕಾ ಸೊಪ್ಪಿನ ಪಕೋಡೆಯ ಬಿಸ್ನೆಸ್ ವಿಜಯವಂತವಾಗಿ ನಡೀತಾ ಇರುತ್ತೆ. ಅನಾಮಿಕಾ ಹೇಳುವುದು ಮಾತ್ರವೇ ಅಲ್ಲ, ಸೊಪ್ಪು ನಮ್ಮ ಆರೋಗ್ಯಕ್ಕೆ ಬಹಳ ಅಗತ್ಯವೆಂದು ನೆನಪಿಟ್ಕೊಳ್ಳಿ. ಅನಾಮಿಕಳ ಹಾಗೆ ಪ್ರತಿ ದಿನವೂ ಅಡಿಗೆ ಮಾಡಿ ಸೊಪ್ಪಿನ ಜೊತೆ ಮನೆಯಲ್ಲಿರುವವರನ್ನು ಕಷ್ಟ ಕೊಡದೆ ಕನಿಷ್ಠ ವಾರದಲ್ಲಿ 2 ಇಲ್ಲ 3 ದಿನದ ಹೊತ್ತಾದರೂ ಸೊಪ್ಪಿನ ಅಡಿಗೆಯನ್ನು ಮಾಡ್ಕೊಂಡು ತಿನ್ನಿ, ಆರೋಗ್ಯವಾಗಿರಿ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.